ಇನ್ನೊಂದು ಇನ್ಸಿಡೆಂಟ್ನಲ್ಲಿ ಇದೇ Uttara Kannada ದಲ್ಲಿ ಮನೆಯ ಮೇಲೆ ಗುಡ್ಡ ಕುಸಿತು ವ್ಯಕ್ತಿಯೊಬ್ಬ ಮೃತಪಟ್ಟಿರ್ತಕ್ಕಂಥ ಘಟನೆ ಕೂಡ ನಡೆದಿದೆ. ಕಿನ್ನರಿ ಅಂತಕ್ಕಂಥ ಗ್ರಾಮ ನೋಡ್ತಾ ಇದ್ದೀರಲ್ಲ ದೃಶ್ಯ ಇದೇನೆ. ಇದು ಮೊದಲನೇದಾಗಿ ಶಿಥಿಲಗೊಂಡಂತಹ ಮನೆ. ಈ ಶಿಥಿಲಗೊಂಡಂತಹ ಮನೆಯ ಮೇಲೆ ಗುಡ್ಡ ಕುಸಿದಿದೆ, ಗೋಡೆ ಗೀಡೆ ಎಲ್ಲ ಮುರ್ಕೊಂಡು ಬಿದ್ದಿದೆ. ಒಳಗಡೆ ಇದ್ದಂತಹ ಒಬ್ಬ ವ್ಯಕ್ತಿ ಮೃತಪಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿ ಕೂಡ ಈಗ ಲಭ್ಯವಾಗ್ತಾ ಇದೆ. ಈ ಕೇಸ್ನಲ್ಲಿ ಕನ್ಫರ್ಮ್ ಆಗಿದೆ ವ್ಯಕ್ತಿ ಮೃತಪಟ್ಟಿರ್ತಕ್ಕಂಥದ್ದು. ಬಟ್ ಅಲ್ಲಿ ಒಂಬತ್ತು ಜನ ಏನು ಸಿಕ್ಕಾಕೊಂಡಿದ್ದಾರೆ ಶಿರೂರು ಹತ್ರ, ಅದ್ರದ್ದು ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ. ಇನ್ನು ಜಿಲ್ಲಾಡಳಿತದವ್ರು ಏನಾದರೂ ಅದ್ರ ಬಗ್ಗೆ ಕ್ಲಾರಿಟಿಯನ್ನು ಕೊಡಬೇಕು. ಮತ್ತೆ ಒಂದು ವೇಳೆ ಏನಾದರೂ ಅನಾಹುತಗಳಾಗಿದ್ದರೆ ಏನು ಎತ್ತ ಅಂತಕ್ಕಂಥ ಡೀಟೇಲ್ಸನ್ನು ಅವ್ರು ಕೊಡಬೇಕು ಅಲ್ಲಿ ಶಿರೂರಿನಲ್ಲಿ. ಬಟ್ ಇಲ್ಲಿ ಕಿನ್ನರಿ ಗ್ರಾಮದಲ್ಲಿ ಓರ್ವ ವ್ಯಕ್ತಿ ಸಾವನ್ನಪ್ಪಿರ್ತಕ್ಕಂಥದ್ರ ಬಗ್ಗೆ ವರದಿಯಾಗಿದೆ. ಮನೆಯ ಮೇಲೆ ಗುಡ್ಡ ಕುಸಿತವಾಗಿ ಆ ಶಿಥಿಲಗೊಂಡಿದ್ದ ಮನೆಯ ಬಾಗ್ ಡೋರೆಲ್ಲ ಡೋರ್ ಮತ್ತು ಗೋಡೆ ಎಲ್ಲ ಕುಸಿದು ಬಿದ್ದು ಮೃತಪಟ್ಟಿದ್ದಾರೆ.